ಫ್ರೆಂಡ್ಸ್ ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ರೀ. ಯಾಕಂತ ಹೇಳಿದ್ರೆ ಎಷ್ಟು ಇವತ್ತು ಬೆಳಿಗ್ಗೆ ಇದ್ದ ನಮ್ಗೆ ಫೋನಿಗೆ ಪುರ್ಸತ್ತಿಲ್ರಿ. ಅಷ್ಟು ಜನ ನಮ್ಗೆ ಫೋನ್ ಮಾಡಿ ನನಗೆ ಆ ಸೀರೆ ಬೇಕು ಈ ಸೀರೆ ಬೇಕು ಅಂತಂದೆಲ್ಲ ಹೇಳಾಕತ್ತೀರಿ. ನಿಮ್ಮ ಸಪೋರ್ಟಿಗೆ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಮತ್ತೆ ಈಗ ಇದ್ದಂಥ ಸೀರೆನ ಮತ್ತೆ ನಾವು ತೋರ್ಸಾಕತ್ತೀವಿ. ಅಂದ್ರೆ ನಮ್ಗೆ ಒಂದಿಟ್ಟು ಸ್ಕ್ರೀನ್ ಶಾಟ್ ಹೊಡ್ಯಂಗ ನೀವು ತೋರ್ಸ್ರಿ ಸ್ವಲ್ಪ ಹೊತ್ತು ಹಿಡ್ಕೊಂಡು ಅಂತ ಹೇಳಾಕತ್ತೀರಿ. ಇಲ್ಲದ ನೋಡ್ರಿ, ಅದೇ ರೀ. ಇದು ಬೇಕಂದ್ರೆ ಇದ್ರಾಗ ಎಷ್ಟು ಕಲರ್ ಅದಾವ ಅಂದ್ರೆ ಇನ್ನೂ ಇನ್ನೂ ಮೂರು ಕಲರ್ ಅದಾವನ್ರಿ. ಒಂದು ಕಲರ್ ಹೋತಿ ಇದ್ರ ಈ ಸಾರಿಗೆ. ಇದು ಒಂದ್ ಐತ್ರಿ, ನಂತರ ಇದೊಂದ್ ಐತ್ರಿ. ಅದೇ ರೀ, ಈ ಕಲರ್ ಅಂತೂ ಸೂಪರ್ ಐತಿ ನೋಡ್ರಿ ಕಲರ್. ಇದು ಒಂದ್ ಐತಿ, ಇನ್ನೊಂದ್ ನಿಮ್ಮ ಮುಂದೆ ಐತಿ ನಮ್ಮಲ್ಲಿ
ಹ್ಞೂ
ಒಂದು ಬಿಚ್ಚಿ ತೋರಿಸ್ರಿ.
ತೋರ್ಸ್ಬೇಕಂತನ.
ಅಂದ್ರೆ ಎಲ್ಲ ಸೇಮ್ ಇರ್ತಾವು ಒಳಗೆ. ಒಂದು ಬಿಚ್ಚಿ ತೋರಿಸ್ರಿ ನೋಡೋಣ.
ಅದೇ ಇದು ಒಂದ್ ಕಲರ್, ಅದಲ್ರಿ ಇದೊಂದು ಕಲರ್.
ಇಲ್ಲೊಂದು ಐತ್ರಿ, ಇದು
ಅದು ಬೇರೆ ತೋ
ಅಲ್ರಿ ಅಲ್ರಿ ಅದ್ರೊಳಗ ಅಲ್ರಿ, ಇಲ್ಲಿ ಐತಿ ನೋಡ್ರಿ ಗ್ರೀನ್ ಗ್ರೇ
ಅಲ್ಲ.
ಗ್ರೇ ಕಲರ್.
ಕಲರ್.
ಹ್ಞೂ
ಇದಂತೂ ಎಷ್ಟು ಚೆನ್ನಾಗಿ ನೋಡ್ರಿ ಸೀರೆ ಇದು. ಅದ್ರಿ ಇದ್ರಾಗ ಒಂದ್ ಬಿಚ್ಚಿ ತೋರಿಸ್ ನೋಡ್ರಿ ಕರ್ಮಲ್ಲಿ ಇದನ್ನ.
ತೊಂಬ.
ಆ ಕಡೆನೇ ಐತೆ ನೋಡಿ, ನೀವು ತೋರಿಸಿ ಸೆರಗ್ ಅದೈತಿ ನೋಡ್ರಿ.
ಹ್ಞೂ ಸೆರಗು ನೋಡುವ, ಇದು ಇದು ಸೆರಗು.
ಅದು ಸೆರಗ್ರಿ ಅದು.
ಇವು ಗೊಂಡೆ ಬಂದಾವು ಹೌದಾ?
ಹಿಂಗ ಒಂದ್ ತೆಗಿ ಮಂದಿ ಹಿಂಗ ಹಿಂಗ ಒಂದ್ ಪದ್ರ ತೆಗಿ.
ಹ್ಞೂ ಹ್ಞೂ ಬ್ಲೌಸ್ ಇದು ದಡಿ ಬಂದೈತಿ ಇಲ್ಲಿ, ಬ್ಲೌಸ್ಗೆ ದಡಿ ಬಂದೈತಿ.
ಹಾಂ, ಅಲ್ಲಿ ಬ್ಲೌಸ್ ಐತಿ ನೋಡ್ರಿ ಅದು. ಹಾಂ, ಅದಕ್ಕೆ ದಡಿ ಬಂದಿರ್ತೈತ್ರಿ. ಹಾಂ, ಅಲ್ಲಿ ಬಂತೇನ್ರಿ? ಹ್ಞೂ, ಅಲ್ಲಿ ಬಂದೈತಿ ನೋಡ್ರಿ ದಡಿ ರೀ.
ಹೌದಾ? ಇಲ್ಲಿ ದಡಿ ಐತಿ.
ಸೇಮ್ ರೀ,
ಹ್ಞೂ
ಎಲ್ಲವೂ ಇದೇ ಥರ ಸೇಮ್ ಇರ್ತಾವ್ರಿ. ಮಾಡ್ತೀವಿ ತಗೋ ಆ ಕಡೆ ಆ ಕಡೆ ಮತ್ತೆ ಅದು ಬಿಚ್ಚಿ ತೋರ್ಸಾರಪ್ಪ. ಈಗ
ಅವ ಇದಾದ್ವಾ ಈಗ?
ಇವು ಈಗ ಅದ ನೋಡಿ, ಈಗ ಇದ್ರದ್ದು ಇವು ಇಷ್ಟು ಕಲರ್ ಅದ ನೋಡ್ರಿ. ಇದ್ರಾಗ ಯಾವ್ದು ಕಲರ್ ಬೇಕಂತ ಹೇಳ್ತೀರಾ ನೀವು? ಇವು ಇಷ್ಟ ಅದಿಲ್ಲ, ಅದೊಂದು ಹಿಡಿದು ನಾಲ್ಕು ಕಲರ್ ಬಂದಿಲ್ಲ.
ಅದೊಂದು ನಾಲ್ಕು. ಹ್ಞೂ
ಹ್ಞೂ
ಇಲ್ಲಿ ಇಡಮ್ಮ ಆಗಿದ್ರಿ ಆಗಿದ್ದು.
ಹ್ಞೂ
ಈಗ ಈ ಥರದೊಳಗ ಈ ಥರದೊಳಗ ಈ ಥರದ್ರೊಳಗ ಎಷ್ಟು ಅದಾವ ಕಲರ್ ಅಂತ ಹೇಳಿದ್ರ ಅಂದ್ರೆ ಎಲ್ಲ ಒಂದೇ ಥರದ.
ಈ ಥರದೊಳಗೆ ಎಷ್ಟು ಕಲರ್ ಅದಾವ ಮಮ್ಮಿ? ತೆಗಿಯಲ್ಲ.
ಇದು ಹೋಗೈತನ ಸೀರೆಗ?
ಹಾಂ, ಹೋಗೈತಿ.
ಇದು ಹೋತನ?
ಹಾಂ.
ಹ್ಞೂ ಹ್ಞೂ ಇಲ್ಲೊಂದು ಕಲರ್ ಐತೆ ನೋಡ್ರಿ ಅದ್ರೊಳಗೆ.
ಹ್ಞೂ, ಇದೊಂದು ತೋರಿಸಿಲ್ಲೇನ?
ಇದ್ರೊಳಗೆ ಈಗ ತೋರಿಸಿದಿಲ್ಲ, ಬಿಚ್ಚಿ ತೋರಿಸಿಲ್ರಿ.
ಹ್ಞೂ
ಅದ್ರ ಇದೊಂದು ಥರ ಕಲರ್ ಐತಿ. ಕರೆಂಟ್ ಹೋದು ಯಾರಪ್ಪ.
ಹ್ಞೂ
ತೊಂಬ.
ಎಷ್ಟು ಮೆತ್ತದ ನೋಡ್ರಿ ಸೀರೆ.
ಹ್ಞೂ
ಅದೇ ಕೇಳಿದ್ರಲ್ಲ ಹಾಡ್ದವನು ಸೀರೆ ಅಂತ ಹೇಳಂದು.
ಹ್ಞೂ
ಹ್ಞೂ ಹಾಡಿಲ್ವಾ?
ಮೆತ್ತ ಇದ್ರಾಗ ಯಾವ ಹಾಡಿದ ಸೀರೆ ಇಲ್ರಿ, ಎಲ್ಲ ಮೆತ್ತ ಮರಿ ನೋಡ್ರಿ.
ಮೆತ್ತಗದ. ಹ್ಞೂ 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 ಹೌದಾ?
ಇದು ಹೆಂಗೈತೆ ನೋಡ್ರಿ ನೋಡ್ರಿ
ದಡಿ ಹೆಂಗೈತೆ ನೋಡು ಹಂಗ.
ಸೀರೆ ನೀವು ತಗೊಂಡ್ರು ಕೂಡ ನೆನ್ಸಿರ್ಬೇಕು ಹಂಗದ. ಇಲ್ಲ ಐತಲ್ಲ ಇದು ಬ್ಲೌಸ್ ರೀ ಇದು.
ಹ್ಞೂ ಬ್ಲೌಸ್ ಅದು.
ಹ್ಞೂ ಇದು ನೋಡ್ರಿ, ಅದಕ್ಕೆ ದಡಿ ಬಂದೈತೆ ನೋಡ್ರಿ ಬ್ಲೌಸಿಗೆ.
ಹ್ಞೂ
ಪೂರ ಈ ಥರ ಬಳ್ಳಿ ಬಳ್ಳಿನ ಬಂದೈತಿ ಇದು.
ಬಂದೈತಿ.
ಫಂಕ್ಷನ್ ಒಳಗಾದ್ರ ತಗೊಂಡ್ಬಿಟ್ನ ಜಗ್ ಜಗ್ ಅಂತ ಸೀರೆ.
ಹೌದು, ಮೆತ್ತಗದಾವ,
ಹ್ಞೂ ಮೆತ್ತಗದ.
ಹಾಡಿಲ್ಲ ಏನಿಲ್ಲ.
ಇದೊಂದು ಮಡಿ ಐತ್ರಿ ಇಲ್ಲಿ.
ಹ್ಞೂ
ಹ್ಞೂ ಎರಡು ಏನದವ ಮಡಿ, ಇನ್ನು ಮೂರು ಮಡಿ ಅದಾವ ಇನ್ನು.
ಹ್ಞೂ
ಇವು ಬನಾರಸಿ ಸ್ಯಾರಿ ಅದ.
ಬನಾರಸ್ ಸಾರಿ ಇದೊಂದು ಇಷ್ಟ ನಂಗೇನು.
ಇವು ಟಿಶ್ಯೂಸ್
ಹ್ಞೂ ಟಿಸ್ಸು ಸಾರಿ
ಹ್ಞೂ
ಟಿಶ್ಯೂ ಸಿಲ್ಕ್ ಸ್ಯಾರಿ ಅದ ನೋಡ್ರಿ.
ಇಷ್ಟು ಸಾರಿ ಇದು.
ತಗೊಂಡಾರಮ್ಮ ಇದ್ರೊಳಗನ ಈಗ ಹೋಗ್ಯಾರ ಇದ್ರೊಳಗೆ.
ಹ್ಞೂ
ನೋಡ್ರಿ ಹೆಂಗದ ನೋಡ್ರಿ.
ಹ್ಞೂ ಶೈನಿಂಗ್ ನೋಡಮ್ಮ ಹೆಂಗೆ ಹೊಡಿತಾವ್ರಿ ಸೀರೆ.
ಹ್ಞೂ ಹ್ಞೂ ಭಾರಿ ಚೆನ್ನಾಗಿ ಅದ ಬಿಡು ಇವು.
ಹ್ಞೂ ಹೆಂಗೆ ಶೈನಿಂಗ್ ಹೊಡಿತಾವ ನೋಡ್ರಿ.
ಹ್ಞೂ
ಇದು ಬ್ಲೌಸ್ ಬ್ಲೌಸ್ ಎಲ್ಲ ಐತಿ ಇದ್ರದ್ದು ಒಳಗಿರತ್ತೇನ್ರಿ ಅದು?
ಹ್ಞೂ ಬ್ಲೌಸ್ ಇದು ಒಳಗೆ ಇರ್ತೈತಿ. ಇದು ಇದು ಬ್ಲೌಸ್.
ಹಾಂ, ಅಲ್ಲಿ ಬಂದೈತೆ ನೋಡ್ರಿ ಬ್ಲೌಸ್.
ಹ್ಞೂ ಇಲ್ಲಿ ಬಂದೈತಿ ಬ್ಲೌಸ್. ಇದು ಇದು ಸೆರಗಿದು.
ಹ್ಞೂ
ಹ್ಞೂ
ದಡಿ ನೋಡ್ರಿ, ಡಬಲ್ ಬಾರ್ಡ್ರ್ ದಡಿ ಬಂದಂಗೆ ಆಗೈತ್ರಿ ಅದು.
ಹ್ಞೂ ಹ್ಞೂ ಡಬಲ್ ಬಾರ್ಡರ್.
ಹೌದ್ರಿ, ಈ ಥರದ ದಡಿ ಬಂತ್ರಿ. ಇವು ತೊಗೊಂಡಾರಲ್ಲ, ಬಿಚ್ಚಿ ತೋರ್ಸ್ರಿ ಬಿಚ್ಚಿ ತೋರ್ಸ್ರಿ ಅಂತ ಅಂತಾರೆ. ಇನ್ನೊಂದು ತೋರಿಸ್ಲೇ ಇನ್ನ?
ಹ್ಞೂ
ಕೈಯೊಳಗೆ ಹೆಂಗೆ ಮೆತ್ತದ ನೋಡ್ರಿ ಸೀರೆ.
ಹಾಂ, ಮೆತ್ತಗೆ ಬೇಸಿರಿವು.
ಹ್ಞೂ ಇದು ಶರಗ್ ನೋಡ್ರಿ,
ಹೌದಾ, ಸೆರಗಿದು.
ಬಿಚ್ಚಿ ಮೇಡಮ್ ಮತ್ತೆ ನಮಗೆ ಇದನ್ನು ಮಾಡಕ್ಕೆ ಬರಲ್ಲ.
ಹ್ಞೂ
ಇದು ಬ್ಲೌಸ್ ಐತ್ರಿ, ಇಲ್ಲಿ ದಡಿ ಬಂದಿರತ್ರಿ ಅದು ಬ್ಲೌಸಿಗೆ.
ಹ್ಞೂ
ಇದು ಬ್ಲೌಸ್ ರೀ ಇದು. ಇಲ್ಲಿ ಬಂದೈತೆ ನೋಡ್ರಿ ದಡಿ.
ತಡಿ ಒಂದ ಬಂದಿರ್ತೈತಿ.
ಹ್ಞೂ ಬಂದ ಬಂದಿರ್ತಾರೆ,
ಹ್ಞೂ ಮತ್ತು ಮಡ್ಕಿನ ಹಾಕಕ್ಕೆ ಬರಂಗಿಲ್ವಾ ಇವು?
ಬರಂಗಿಲ್ರಿಪ್ಪ ಬಿಚ್ಚಿದೆ ಅಂದ್ರೆ ನಮಗೆ.
ಹ್ಞೂ
ಮತ್ತೆ ಒಂದು ಸೀರೆ ರೀ.
ಹ್ಞೂ
ಹಾಂ, ಮೆಹಂದಿ ಕಲರ್ ಐತೆ ನೋಡಿ ಇದು, ಹೌದಿಲ್ಲ?
ಹ್ಞೂ
ಮೆಹಂದಿ ನೀಲಿ ಸ್ವಲ್ಪ ಮಿಕ್ಸ್ ಐತಿ ಅದ್ರೊಳಗದ.
ಎರಡು ಥರ ಕಲರ್ ಕಾಣತಿಲ್ಲ,
ಹ್ಞೂ ಎರಡು ಥರ ಕಲರ್
ಹಾಂ,
ಎಷ್ಟು ಚಂದ ಐತೆ ನೋಡಿ ಇದು ಕಲರ್.
ಕಾಣ್ತೈತಿ. ಹ್ಞೂ ಹೌದಾ?
ಇದು ಸೇಮ್.
The ಸರಿಯಾಗಿದೆ.
ಹ್ಞೂ ಸೆರಗಿದು.
ಹಾಂ, ಇವು ಬ್ಲೌಸ್ ಎಲ್ಲ ಸೇಮ್ ಬಂದಿರ್ತಾರೆ, ದಡಿ ಬಂದಿರ್ತಾರೆ ಅದಕ್ಕೆ ಬ್ಲೌಸಿಗೆ.
ಹ್ಞೂ ಹೌದಾ? Full work.
Work full ಐತ್ರಿ, ವರ್ಕ್ ಫುಲ್ ಇರ್ತೈತ್ರಿ.
ಹ್ಞೂ ಫುಲ್ ವರ್ಕ್ ಐತಿ. ಇವು ಮಡಿ, ಇವು ಇದು ಡೈಲಿ ಉಡೋಂಥ ಸೀರೆ ಇವು.
ಹ್ಞೂ ಡೈಲಿ ಉಡೋಂಥ ಸೀರೆಗಳು
ಹ್ಞೂ ಹೌದಾ? ಹ್ಞೂ
ಇಲ್ಲೇ ಅದ ನೋಡ್ರಿ. ಕಾಟನ್ ಸೀರೆ ಮೆತ್ತಗದ ರೀ ಇವು.
ಇಲ್ಲಿ ಅದ ನೋಡ್ರಿ, ಇವು ಮೆತ್ತಗದವು.
ಹಾಂ, ಎಲ್ಲವೂ ಯಾವ ಹಾಡಿದೆ ಬಿಡ್ರಿಪ್ಪ ನಮ್ಮ ಕಡೆ.
ಹ್ಞೂ
ಇದು ನೋಡ್ರಿ ಇದನ್ನ ಸೀರೆ ಫುಲ್ಲು ಇದು ಬಂತ್ರಿ, ಹೂವಿನ ವರ್ಕ್ ಬಂದೈತ್ರಿ.
ಹ್ಞೂ
ಇದು ಇದು ಸೆರಗ್ ನೋಡ್ರಿ ಇದು.
ಹ್ಞೂ ಸೆರಗಿದು.
ಇದು ಸೆರಗ್ ಇದು.
ಹ್ಞೂ ಇದು ಮಮ್ಮಿ.
ಇದು ತೋರ್ಸಿದಲ್ಲ ಫಸ್ಟಿಗೆ, ಇದನ್ನ ತೋರ್ಸಿದ್ದನ ಇದನ್ನ ನೋಡಿ ಹೆಂಗೈತಿ ಸೀರೆ.
ಹ್ಞೂ ತೋರಿಸಿದ್ದೇನೆ. ಇದು
ಹ್ಞೂ
ಮಸ್ತ್ ಐತಿ.
ಹ್ಞೂ ಹ್ಞೂ ಬಾದಾಮಿ
ಇದು ಹಳದಿ ಚಂದ ಐತಿ ನೋಡ್ರಿ, ಇದು ಮಸ್ತ್ ಐತಿ ನೋಡಿ ಇದು.
ಇದ್ರೊಳಗೆ ಪಿಂಕ್ ಕೇಳತ್ತಾರ ಈಗ ಎಲ್ಲಾರು.
ಕಲರ್. ಹಾಂ,
ಪಿಂಕ್ ಕೇಳತ್ತಾರ ಈಗ ಎಲ್ಲಾರು.
ಹ್ಞೂ
ಐತೆ ಅದ್ರೊಳಗೆ ಪಿಂಕ್ ಹೋತನ ಅದು?
ಪಿಂಕ್ ಹೋತ. ಹಾಂ ಹಾಂ
ಅಯ್ಯೋ ಇಲ್ಲ, ಇಲ್ಲೊಂದು ಪಿಂಕ್ ಐತಿ ನೋಡ್ರಿ, ಮಸ್ತ್ ಐತಿ ಇದು.
ಇಲ್ಲಿತ್ತಲ್ವೇ ಇಲ್ಲೆಲ್ಲೇ?
ತಮ್ಮಲ್ಲಿ ಅರ್ಶಿನ
ರಾಣಿ ಪಿಂಕ
ಹ್ಞೂ
ಇದು ನೋಡ್ರಿ, ಅದೇ ಸೂಪರ್ ಐತಿ ನೋಡ್ರಿ ಇದು. ಹಿಡಿ ಮೇಲೆ ಬಿಚ್ಚನ್ರಿ
ಚಂದ ಐತಿ.
ನೋಡ್ರಿ ಹೆಂಗೈತ್ರಿ ಇದು.
ಭಾರಿ ಕಾಣ್ತದ ಅದು.
ಹ್ಞೂ ಹ್ಞೂ ಹೆಂಗೈತಿ ನೋಡಿ ಸೀರೆ ಇದು. ಪೂರ ಈ ಥರ ಬಳಿ ಬಳಿ ಬಂದೈತಿ ಅದ್ರೊಳಗೆ.
ಹ್ಞೂ ಹೊಳಸಿ. ಹ್ಞೂ
ಇದು ಸೆರಗ್ ಐತ್ರಿ ಇದು.
ಹ್ಞೂ
ಬ್ಲೌಸ್ ಅಂತ ಆಗಲ್ಲ ನೋಡಿದ್ರಲ್ರಿ, ಹಂಗ ಬಂದಿರತ್ರಿ ಬ್ಲೌಸ್.
ಹ್ಞೂ
ಇದು ಒಂದು ಪಿಂಕ್ ಐತಿ ನೋಡ್ರಿ.
ಪಿಂಕ್ ಮಸ್ತ್ ಐತಿ ನೋಡಿ ಇದು.
ಹ್ಞೂ
ಹ್ಞೂ ಸಿಲ್ಕ್.
ಮೈಸೂರು ಸಿಲ್ಕ್ ಇದು.
ಮೈಸೂರು ಸಿಲ್ಕ್.
They ಇಲ್ಲೊಂದು ಐತಿ ನೋಡಿ ಮೈಸೂರು ಸಿಲ್ಕ್.
ಹ್ಞೂ
ಹ್ಞೂ
ಮೈಸೂರು ಸಿಲ್ಕ್ ಇಲ್ಲೊಂದು ಐತಿ ನೋಡಿ ಬೇ.
ಇನ್ನೂ ಒಂದು ಇತ್ತಲ್ರಿ ನೀಲಿ, ಇಲ್ಲೇ ಒಂದು ಐತೆ ನೋಡ್ರಿ.
ನೀಲಿ ಇನ್ನೊಂದೈತೆ.
ಹ್ಞೂ, ಇಲ್ಲೊಂದು ಐತಿ.
ಹ್ಞೂ ಇದು ಒಂದು ಮೈಸೂರು ಸಿಲ್ಕ್ ನೋಡ್ರಿ.
ನಿನ್ನೆ ಎರಡು ಹೋಗಿದಾವ ಮಮ್ಮಿ.
ಹ್ಞೂ ಪ್ಯೂರ್ ಮೈಸೂರು ಸಿಲ್ಕ್ ನೋಡ್ರಿ ಇದೊಂದು. ಇನ್ನೊಂದೆಲ್ಲ ಇತ್ತಲ್ರಿ ಅದು ನೀಲಿದು
ಪ್ಯೂರ್ ಮೈಸೂರು ಸಿಲ್ಕ ಹತ್ತು ಸಾವಿರ ಹಂಗದಾವ ಅಂತ.
ಅದಾವಂತ. ಹೌದು ಇದ್ದವ ಮತ್ತೆ, ಹೌದಿಲ್ಲ?
ಹ್ಞೂ
ನಾವು ಪ್ಯೂರ್
ಪ್ಯೂರ್ ತಗೊಂಬಂದೆ ತಗೋ ಮೈಸೂರು ಸಿಲ್ಕ್ ಸಾಡಿ.
ಹ್ಞೂ
ನಾವು ಪ್ಯೂರ್ ತೊಗೊಂಬಂದೀವಿ.
ಚಲೋ ಚಲೋ ಅದ, ಮಸ್ತ್ ಅದಾವು.
ಹಾಂ ರೀ,
ಹ್ಞೂ
ಬಿಚ್ಚ ಮಮ್ಮಿ ಅದು.
ನಾವು ಪ್ಯೂರ್ ಅದ ತಗೋ ನಮ್ಮ. ಇದು ಮೈಸೂರು ಸಿಲ್ಕ್ ನೋಡ್ರಿ. ಇದ್ರಾಗ ಇದು ಒಂಥರ ಕ್ವಾಲಿಟಿ, ಇದೊಂದು ಥರ ಕ್ವಾಲಿಟಿ ಅನ್ಮ ಇವು.
ಹ್ಞೂ ಹ್ಞೂ ಚಂದ ಐತಿ ಬಿ ಇದು.
ಇವಕ್ಕೆ ಬ್ಲೌಸ್ ಬಂದಿಲ್ರಿ, ಬಿಳಿ ಬ್ಲೌಸ್ ಬಂದಿಲ್ರಿ ಇದಕ್ಕೆ, ವೈಟ್ ಬ್ಲೌಸ್ ಇಲ್ಲ ಇದಕ್ಕೆ.
ಇದ್ರಾಗ ಬ್ಲೌಸ್ ಐತಿ.
ಹಾಂ, ಇದ್ರ ಬ್ಲೌಸ್ ಇರ್ತೈತ್ರಿ.
ಹ್ಞೂ
ಅದ್ರಾಗ ಅಂದ್ರೆ ಡಬಲ್ ಬ್ಲೌಸ್ ಕೊಡ್ತಾರ ಮಾತ್ರ. ಇಲ್ಲೈತೆ ನೋಡ್ರಿ ಬ್ಲೌಸ್ ಇದ್ರಾಗ.
ಹ್ಞೂ ಹ್ಞೂ ಇದ್ರಾಗ ಇದು ಬ್ಲೌಸ್.
ಇದು ಬ್ಲೌಸ್ ರೀ, ಇದು ಸೆರಗ್ರಿ, ಇದು ಇದು ಸೆರಗ, ಇದು ಬ್ಲೌಸ್.
ಹ್ಞೂ ಹ್ಞೂ ಸೆರಗದು.
ಇದಕ್ಕೆ ವೈಟ್ ಬ್ಲೌಸ್ ಬಂದೈತ್ರಿ ಇದಕ್ಕೆ. ಹ್ಞೂ ಇದನ್ನ ತಗೊಂಬಂದೆ.
ಸರಿ.
ಅದು ಕೆಂಪು ಬಾರ್ಡ್ರ್ ಬಾರ್ಡರ್ ಇಂದ್ರಿ ಇದು.
ಹ್ಞೂ
ನೋಡ್ರಿ ಹೆಂಗದ ಸೀರೆ. ಸೀರೆಗೆ ಏನು ಹೆಸರು ಇಡುವಂಗಿಲ್ಲ ಇಲ್ಲ ಹಂಗದ ಇದು. ಇದು ಹ್ಞೂ ಸೆರಗ ಎಷ್ಟು ಐತೆ ನೋಡ್ರಿ ಇದು, ಹೌದಿಲ್ರಿ?
ಮಸ್ತ್ ಐತಿ ಬಿಡ ಸೆರಗು. ಹ್ಞೂ ಹಿಂಗೈತಿ ಸೆರಗಿದು.
ಹ್ಞೂ
ಹ್ಞೂ
ಇದೊಂದು ಮೈಸೂರು ಸಿಲ್ಕ್ ನೋಡು ಮಮ್ಮಿ.
ಹ್ಞೂ ಇದೊಂದು ಮೈಸೂರು ಸಿಲ್ಕ್ ವೈಟ್ ಬ್ಲೌಸ್ ಐತಿ. ಇದ್ರೊಳಗೆ ಬ್ಲೌಸ್ ಐತಿ ಅನ್ನ ಮತ್ತೆ ಮತ್ತೊಂದು ಅಮ್ಮ ಹಿಡಿ ಅಮ್ಮ ಇದನ್ನ ರೀ. ಇದೊಂದು ಎಷ್ಟು ಸ್ಮೂತ್ ಅದ ನೋಡಿ ಇವು.
ಬಂದು ತಡಿಬಿ. ಹೌದು.
ಹ್ಞೂ ಸ್ಮೂತ್ ಅದ,
ಇದ್ರಾಗ ಎಷ್ಟು ಥರ ಕ್ವಾಲಿಟಿ ಇರ್ತದೆ ನೋಡಮ್ಮ ಮೈಸೂರು ಸಿಲ್ಕ್ ಒಳಗೆ ರೀ.
ಹ್ಞೂ, ಭಾಳ ಚಂದ ಅದಾವ ಇವು.
ಭಾಳ ಕ್ವಾಲಿಟಿ ಅದಾವ,
ಹ್ಞೂ,
ಹ್ಞೂ
ಮಸ್ತ್ ಐತಲ್ಲ ಇದು.
ಮಸ್ತ್ ಐತಿ ನೋಡಿ ಇವು.
ಹಾಂ ಎಷ್ಟು ಐತೆ ನೋಡಿ ಇದು.
ಹ್ಞೂ, ಈ ಸೆರಗು ಎಷ್ಟು ಚಂದ ಐತೆ, ಸಿಂಪಲ್ಲಾಗಿ ಹಿಂಗೆ ಇರ್ಬೇಕು ಸೆರಗು.
ನೋಡ್ರಿ ಸೆರಗ. ಹ್ಞೂ ಇದು ಸೆರಗ ಅಲ್ರಿ ಪೂರ ಇದು.
ಹ್ಞೂ ಹ್ಞೂ ಈ ಸೆರಗು.
ಈ ಸೀರೆ ಧಾರವಾಡದವ್ರು ತೊಗೊಂಡು ಅದಾರ ರೀ, ಟಿಶ್ಯೂ ಸೀರೆ.
ಹ್ಞೂ ಹ್ಞೂ
ಅಡ್ರೆಸ್ ಅದೆಲ್ಲ ಬರ್ದೇವಿ, ಅಜ್ಜಿ ಕಡೆಯಿಂದ ಆಶೀರ್ವಾದ ಮಾಡಿ ಕಳ್ಸ್ರಿ ಅಂತ ಹೇಳಿ ಹೇಳ್ಯಾರ್ರಿ ಅವರು.
ಇವ ಬಿ ಪದ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಅವ್ರ ಮಂದಿಯವ್ರ ಆಶೀರ್ವಾದ, ಅವ್ರ ಮನೆ ಹಾಲು ಉಕ್ಕದಂಗೆ ಉಕ್ಲಿವ, ಅವ್ರು ಬೇಡಿದ ಭಾಗ್ಯ ಕೊಡಲಿ, ಅವ್ರ ಮನ್ಯಾಗ ಸಂತೋಷ ಅನ್ನೋದು ತುಂಬ ತುಳುಕ್ಲಿವ. ಯವ್ವ ಬಿ ಫಾತಿಮಾ, ಸಿದ್ದಪ್ಪಜ್ಜ, ಮೈಲಾರಜ್ಜ, ನಿಮ್ದೆಲ್ಲಾರ್ದು ಅವ್ರ ಮಂದಿಯವ್ರ ಆಶೀರ್ವಾದ ಇರಲಿ ಅಂಥೇಳಿ ಬೇಡಿಕೆಂದು ಆಶೀರ್ವಾದ ಮಾಡಕತ್ತೇನೆ ನೋಡುವ. ಯವ್ವ ಸಂತೋಷದಿಂದ ಉಡು ಅನ್ನುವ ಸೀರೆ ನಾವು.
ಹ್ಞೂ ಹ್ಞೂ
ಹ್ಞೂ ಮೋನಿಕಾ ಎಂಬ್ರಾಯ್ಡಿ.
ಎಂಬ್ರಾಯ್ಡರಿ ಪ್ರಿಂಟ್ ಇದ್ದಿದ್ದು ಸಾರಿ ರೀ ಇದು.
ಹ್ಞೂ ಹ್ಞೂ ಪ್ಯೂರ್ ಕಾಟನ್ ಸೀರೆ ಭಾಳ ಐತಿ ಬಿಡು, ಮಸ್ತ್ ಐತಿ.
ಪ್ಯೂರ್ ಕಾಟನ್ ಸೀರೆ ರೀ ಇದು. ಮಸ್ತ್ ಐತ್ರಿ ಇದು. ಇದ್ರೊಳಗೆ ಕಲರ್ ಕಲರ್ ಅದ. ಬ್ಲೌಸ್ ಬಂದವನಮ್ಮ ಇದ್ರಾಗ
ಹ್ಞೂ ಹ್ಞೂ ಬ್ಲೌಸ್ ಬಂದಿರ್ತವೆ.
ನೋಡ್ರಿ, ಆಚೆ ಕಡೆ ಇರುತ್ತೆ, ನಿಮ್ಮ ಕಡೆ ಇರುತ್ತೆ ನೋಡ್ರಿ ಬ್ಲೌಸ್ ಬಂದ್ರೆ. ಹ್ಞೂ ಐತೆ ನೋಡ್ರಿ,
ಹ್ಞೂ ಇದು
ಹ್ಞೂ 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 ಇಲ್ಲೇ ಐತಿ ನೋಡು.
ಐತಿ ಬಿಡ್ರಿ, ಐತಿ ಬ್ಲೌಸ್ ಐತ್ರಿ ಅಲ್ಲಿ ಕೆಳಗೆ ಬಿತ್ರಿ ಬ್ಲೌಸ್ ಐತ್ರಿ ಅಲ್ಲಿ. ಹಾಂ ಬ್ಲೌಸಿನ ಎಂಬ್ರಾಯ್ಡ್ರಿ ಬಂದೈತೆ ನೋಡ್ರಿ.
ಹೌದಾ? ಹ್ಞೂ, ಎಂಬ್ರಾಯ್ಡಿ ಬಂದೈತಿ.
ಎಷ್ಟು ಕಲರ್ ಅದಾವ ತೋರಿಸ್ಬಿಡು ಮಮ್ಮಿ.
ಮಸ್ತ್ ಅದ ನೋಡ್ರಿಪ್ಪ ಇವು ಸೀರೆ ರೀ. ನೀವು ತಗೊಂಡ್ರು ಕೂಡ ನೆನ್ಸಿರ್ಬೇಕು ನೀವು, ಆ ಥರ ಕಾಟನ್ ಸೀರೆ ಅದ ನೋಡ್ರಿ ಇವು.
ಹ್ಞೂ
ಪ್ಯೂರ್ ಕಾಟನ್ ರೀ ಇದು, ಈ ಸೀರೆ ರೀ ಇದು.
ದೇ ಒಂಥರ ಬೇ, ಎರಡು, ಮೂರು, ನಾಲ್ಕು, ಐದು, ಇನ್ನೊಂದು ಐತಿ.
ಒಂದು ತಮ್ಮ ತಗೊಂಡ್ರ ತಮ್ಮ ತಗೊಂಡ್ರಿ ಒಂದು.
ಒಂದು ತಗೊಂಡ್ರ.
ಹಾಂ ತಗೊಂಡ್ರಿ ಒಂದು.
ಹಾಂ,
ಹಾಂ ಆರು ಸೀರೆ.
ಆರು ಸೀರೆ ಅದ ನೋಡು.
ಈಗ ಐದು ಕಲರ್ ಅದ ನೋಡ್ರಿ. ಇದ್ರೊಳಗೆ ಯಾವ್ದು ಬೇಕಂತ ಹೇಳ್ತೀರಿ ನೀವು, ಸ್ಕ್ರೀನ್ ಶಾಟ್ ಹೊಡೆದು ಕಳಿಸಿ ನಮ್ಗೆ.
ಹ್ಞೂ, ಐದು ಕಲರ್ ಅದ ಈಗ.
ಇವೆಲ್ಲ ನೋಡ್ರಿ, ಇಷ್ಟು ಕಲರ್ ಅದ ನೋಡ್ರಿ. ಸೂಪರ್ ಅದ ನೋಡ್ರಿಪ್ಪ ಸೀರೆ ಮಾತ್ರ.
ಹ್ಞೂ
ಇಲ್ಲಿ ಇವಾಗ ಇಷ್ಟ ಕೊರಿಯರ್ನ ಪ್ಯಾಕ್ ಮಾಡಿದ್ದೀವಿ ರೀ ಸ್ಯಾರಿ. ಇಲ್ಲೊಂದು ಐತಿ.
ಎರಡರೊಳಗೆ ಹಾಕ್ಲೆ ನಮಗೆ ಇವನ್ನ
ಏನ?
ಹ್ಞೂ
ಇವನ್ನ ಅಷ್ಟು ಹೋಜ ಕೊಬ್ಬರಿಗೆ ಇವು.
ಇಲ್ಲೊಂದು ಸ್ಟಾರಿನ ಚೀಲ ಐತೆ ನೋಡು, ಹಾಕಿ ಬಿಗಿ ಹಾಕಿ ಬಿಡು.
ಅಮ್ಮನ ಸಾರಿ ಚೀಲ ಅದಾವ್ರಿ ಅಲ್ಲಿ. ಇಷ್ಟು ಸಾರಿ ಹೋಗ್ಯಾರ ಇವತ್ತು. ಹೋಗಿ ಕೊರಿಯರಿಗೆ ಹಾಕಿ ಬರ್ಬೇಕು ಈಗ ಇವನ್ನ.